ಕೊಳ್ಳೇಗಾಲ ಪಟ್ಟಣದಲ್ಲಿ ಡಿಸೆಂಬರ್ 3ರಂದು ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದೆಂದು ಹನುಮ ಜಯಂತಿ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಗಿರೀಶ್ ಬಾಬುರವರು ತಿಳಿಸಿದರು. ಪಟ್ಟಣದ ಹಳೆ ಐಬಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಗಿರೀಶ್ ಬಾಬುರವರು, ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ಸಮಿತಿ ತೀರ್ಮಾನಿಸಲಾಗಿದೆ. ಎಲ್ಲಾ ಜನಾಂಗ ಹಾಗೂ ಎಲ್ಲಾ ಕೋಮಿನವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹನುಮ ಜಯಂತಿ ಆಚರಿಸಲಾಗುವುದು. ಸುಮಾರು 20 ಕಲಾ ತಂಡಗಳು ಭಾಗಿಯಾಗಲಿದ್ದಾರೆ. ನಮ್ಮ ಚಾಮರಾಜನಗರ ಜಿಲ್ಲೆಯ ಸ್ಥಳೀಯ ಕಲಾ ತಂಡಗಳಿಗೆ ಪ್ರಾತಿನಿಧ್ಯ ನೀಡಲಾಗಿದೆ ಎಂದರು.
ದೇವಸ್ಥಾನದಿಂದ ಇದು ಯಾತ್ರೆ ಶುರುವಾಗ್ತದೆ. ಹನುಮ ಜಯಂತಿ ಯಾತ್ರೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ನಮ್ಮ ಮೇಲೆ ಇರಲಿ. ಎಲ್ಲ ಸಮುದಾಯದ ನಾಯಕರುಗಳು, ಮುಖಂಡರುಗಳು ಸಹಕಾರದೊಂದಿಗೆ ಮಾಡ್ತಾಯಿದ್ದೀವಿ ಇದನ್ನೆಲ್ಲ. ಅವತ್ತು 3/12/2025ಕ್ಕೆ 2 ಗಂಟೆಗೆ ಹೊರಟು ರೂಟ್ ಮ್ಯಾಪು ನಾರಾಯಣಸ್ವಾಮಿ ದೇವಸ್ಥಾನದಿಂದ ಹೊರಟು ನಗರದ ಪ್ರಮುಖ ರಸ್ತೆಗಳಲ್ಲಿ ಬರ್ತದೆ. ರಸ್ತೆ ಕೊನೆಗೆ ನಮ್ಮ ದೇವಂಗಪೇಟೆ ಬಂದು ವಾಪಸ್ ದೊಡ್ಡನಾಯಕರ ಬೀದಿ ಹೋಗಿ ಕಾವೇರಿ ರಸ್ತೆ ಹೋಗಿ ವೀರಾಂಜನೇಯ ದೇವಸ್ಥಾನಕ್ಕೆ ವಾಪಸ್ ಸೇರುತ್ತೆ.
ಹಾಂ, ಹಳೆ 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 ಐಬಿ.
ಸುಮಾರು ಒಂದು 20 ಕಲಾ ತಂಡಗಳನ್ನ ನಾವು ಬರ್ಮಾಡ್ಕೊಳ್ಳೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
PVS ಎದುರುಗಡೆ ಇದೆ.
ಮೊದಲನೇದಾಗಿ ವೀರಗಾಸೆ, ಹುಲಿವೇಷ, ಪೂಜಾ ಕುಣಿತ, ವಾಂಗ ಕುಣಿತ, ಜಾಂಬವಂತರು, ಮತ್ತು ಏನಿದೆ
ಸುಜುಕಿ ಸುಜುಕಿ ಹಾಂ, ಎದುರುಗಡೆ.
ಇನ್ನೇನು ಬೇರೆ
ವೀರಗಾಸೆ.
ಬೋಡಿ ಬೊಂಬೆಗಳು, ತಮಟೆ, ಡೋಳು ಕುಣಿತ, ದೊಣ್ಣೆ ವರ್ಷೆ. ಅಂದರೆ ನಮ್ಮ ಇಲ್ಲಿ ಚಾಮರಾಜನಗರದ ಸೊಗಡು ಏನಿದೆ, ಚಾಮರಾಜನಗರದ ಸೊಗಡು ಕಲಾ ತಂಡಗಳನ್ನ ಎಲ್ಲ ಇನ್ವೈಟ್ ಮಾಡ್ತಾ ಇದ್ದೀವಿ. ಒಟ್ಟು 20 ತಂಡಗಳನ್ನ ಬರ್ಮಾಡ್ಕೊಳ್ಳೋಕ್ಕೆ ಶುರು ನಾವು ಇದು ಮಾಡಿದ್ದೀವಿ. ಇಲ್ಲಿ ಪ್ರತಿಯೊಂದು ಸಮುದಾಯದ ಸಹಕಾರ ಕೊಡ್ತಾ ಇದ್ದೀವಿ, ಎಲ್ಲ ಇಲಾಖೆ ಸಹಕಾರ ಕೊಡ್ತಾ ಇದ್ದೀವಿ, ಮುಖ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ಕೊಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಮುಖ್ಯವಾಗಿ ಬೇಕು. ನಮ್ಮ ನಿರಂಜನ್ ಅವರು ಮಾತಾಡ್ತಾರೆ.
ಇಲ್ಲ, ನನ್ನೊಂದು ಪ್ರಶ್ನೆ ನಿಮಗೆ.
ಹೇಳಿ ಸರ್. ಅದೇನು ಒಂದು ಸಂಘ ಇದೆಯಲ್ಲ ಸರ್, ಧಾರ್ಮಿಕತೆ ಬರುತ್ತೆ, ನಮ್ಗೆ ಗೊತ್ತಿದೆ ಧಾರ್ಮಿಕತೆ ಬರುತ್ತೆ.
ಟ್ರಸ್ಟ್ ಯಾವುದ್ರ ಪರ ಇದೆ?
ಧಾರ್ಮಿಕತೆಗೆ ಭಾಗವಹಿಸ್ಬೋದು. ನಿನ್ನೆ ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಹೇಳಿದ್ದಾರೆ, RSSಗೆ ಭಾಗವಹಿಸ್ಬೋದು ಅಂತ ಹೇಳಿದ್ರು. ಇದು ನಮ್ಮ ಧರ್ಮ, ನಮ್ಮ ಹಿಂದುತ್ವ, ಅದ್ರ ಬಗ್ಗೆ ಮಾಡ್ತಾ ಇದ್ದಾರೆ.
ಹಬ್ಬಕ್ಕೆ ಸೇರಿದೆ.
ಹಬ್ಬಕ್ಕೆ ಸೇರಿದಂಗೆ ಮಾಡ್ತಾರೆ ಸರ್.
ಎಲ್ಲ ನಮ್ಗೆ ಗೊತ್ತಿಲ್ಲ, ಕೇಳ್ತೀನಿ.
ಟೀಕೆ ಮಾಡಿದ್ರೆ ಯಾರು ಯಾವ ಥರ ಉತ್ತರ ಕೊಡ್ತಾರೆ ಇದಕ್ಕೆ?
ತಮಗೆ ಗೊತ್ತಿದೆ ಸರ್. ಸರ್
ಟೀಕೆಗಳು ಬರ್ತಾವೆ, ಬಂದೇ ಬರ್ತವೆ. ಇದು ಒಬ್ಬರು ಸರ್ಕಾರಿ ನೌಕರ ಇದರ ಒಂದು ಜಯಂತಿಗೆ ಪಾರ್ಟಿಸಿಪೇಷನ್ ಮಾಡಿ ಇದು ಮಾಡ್ತಾರೆ.
ಸರ್ ಇದು ಮಾಡ್ತಿರೋದು ದೇವ್ರದ್ದು ಸರ್. ಇದು ಹನುಮ ಜಯಂತಿ ಮಾಡ್ತಾ ಇರೋದು. ಇದು ಸರ್ಕಾರಿ
ಓಕೆ.
ಇದು ಧಾರ್ಮಿಕ ಆಚರಣೆ.
ಕಾರ್ಯಕ್ರಮ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ, ನಾವು ಧಾರ್ಮಿಕತೆ ಬಗ್ಗೆ ಮಾಡ್ತಾ ಇರೋದು.
ಹ್ಞೂ.
ನೋಡೋಣ, ಹೇಳ್ತೀವಿ.
ನಾವು ಮತ್ತು ಜನಾಂಗದ ಎಲ್ಲ ಹಿಂದೂ ಸಮಾಜನ ಸೇರಿಸಿ ಒಂದು ಸಮಿತಿ ಮಾಡಿ ಆ ಹನುಮ ಜಯಂತಿನೂ ನಾವು ಮಾಡ್ತೀವಿ ಅಷ್ಟೇ ವಿನಃ ಬೇರೆ ಇದು ಅನ್ರಿಜಿಸ್ಟರ್ಡ್, ಇದು ರಿಜಿಸ್ಟರ್ಡ್ ಅಲ್ಲ.
ಸೇರ್ಕೊಂಡು ಮಾಡೋದು.
ಮತ್ತು ಪ್ರತಿ ವರ್ಷ ಇದು ರಿನ್ಯೂವಲ್ ಆಗ್ತಾ ಇರುತ್ತೆ.
ಒಂದು ಊರ ಹಬ್ಬ ರೀತಿ ಮಾಡ್ತಾ ಇರೋಂಥ ಕಾರ್ಯಕ್ರಮ ಇದು. ನೀವು ಬಂದು ಜಾಯ್ನ್ ಆಗೋ ರೀತಿ ಮಾತಾಡೋ ಅಂಥ ಕಾರ್ಯಕ್ರಮ.
ಮಾತಾಡಿ.
ಮಾಡಿ.
ಹನುಮ ಜಯಂತಿ ಅನ್ನೋದು, ಹನುಮ ಅನ್ನೋದು ಈಗೇನು ಒಂದು ಇದಲ್ಲ, ಅದೊಂದು ಸಾಂಕೇತಿಕವಾಗಿ ಎಲ್ಲ ಕಡೆ ಎಲ್ಲ ಊರಲ್ಲೂ ಹನುಮ ಇದ್ದೇ ಇರ್ತದೆ.
ಇದೆ.
ಆ ಹನುಮನ್ನ ನಾವು ಇವತ್ತು ಎಲ್ಲ ಊರಲ್ಲೂ ಎತ್ತಿ ಪ್ರದರ್ಶನ ಮಾಡ್ತೀವಿ. ಅದು ಹನುಮ ಜಯಂತಿ ಅನ್ನೋದು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಎಲ್ಲ ಕಡೆನೂ. ನಮ್ಮ ಕೊಳ್ಳೇಗಾಲದಲ್ಲಿ ಈ ಸಲ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಮಾಡ್ತಾ ಇದೀವಿ.
ಈ ಡೇಟ್ ಹೇಳಿ.
ಯಾವುದೇ ಒಂದು ಕೋಮು ಗಲಭೆಗೆ ಆಸ್ಪದ ಇರಲ್ಲ, ಯಾವ ಥರ ಇಲ್ಲ, ಎಲ್ಲಾನು ಸೇರಿಸಿ ಮಾಡೋಂಥ ಕಾರ್ಯಕ್ರಮ.
ಡಿಸೆಂಬರ್ 3ನೇ ತಾರೀಕು.
ಆದ್ರಿಂದ ಇದು ಒಂದು ನೀವೆಲ್ಲ ಸೇರ್ಕೊಂಡು ನಮಗೊಂದು ಖಂಡಿತ
ಖಂಡಿತ.
ಎಲ್ಲ ಸಮುದಾಯನೂ ಸೇರಿಸಿ.
ಎಲ್ಲ ಸಮುದಾಯ ಇರುತ್ತೆ.
ಅದೆಲ್ಲದೂ ಸಮುದಾಯ ಕೇಳ್ತಾರೆ. ಈಗ ನೀವು ಡೇಟ್ ಯಾವ ಡೇಟ್ ಮಾಡ್ತಾ ಇದ್ದೀರಿ ಎಲ್ಲ ಸಾಕಂತ ಒಂದು ನಿಮಿಷ ಅಷ್ಟೇ ಹೇಳಿ.
ಡಿಸೆಂಬರ್ 3. ಈಗ ಏನಿದೆ, ಈಗ ನಾವು ಹನುಮ ಜಯಂತಿನ ಈ ವರ್ಷ 2025ನೇ ವರ್ಷ ಡಿಸೆಂಬರ್ 3ನೇ ತಾರೀಕು ವಿಜೃಂಭಣೆಯಿಂದ ಎಲ್ಲ ಕೋಮನ್ನು ಸೇರಿಸಿ ನಾವು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂದ್ಕೊಂಡು ಈ ಮೂಲಕ ನಿಮಗೆ ಮಾಧ್ಯಮದ ಸಹೋದರರ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಇದು ಈ ಬಾರಿ ನಾವು ಮಾಡ್ತಿರೋಂಥ ಕಾರ್ಯಕ್ರಮ ವಿಶಿಷ್ಟವಾಗಿರುತ್ತೆ, ವಿಭಿನ್ನವಾಗಿರುತ್ತದೆ. ಕಲಾ ತಂಡಗಳನ್ನು ನಾವು ಇಲ್ಲಿ ಲೋಕಲ್ ಕಲಾ ತಂಡಗಳನ್ನೇ ನಾವು ಆಯ್ಕೆ ಮಾಡ್ಕೋತಾ ಇದ್ವಿ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರೋಂಥ ಕಲಾ ತಂಡಗಳು ಇಲ್ಲಿ ಭಾಗವಹಿಸ್ತವೆ ತುಂಬಾ. ಪ್ರತಿಯೊಬ್ಬರು ಸಹ ಇಲ್ಲಿ ಭಾಗವಹಿಸಬೇಕು ಅಂತ ನಾವೆಲ್ಲರೂ ಮನವಿ ಮಾಡಿದ್ವಿ ಎಲ್ಲ ಕೋಮುನವ್ರನ್ನೂ. ಆ ದಿನ ಆದಷ್ಟು ಜನಸಂಖ್ಯೆ ಜಾಸ್ತಿ ಸೇರಿ ನಮ್ಮ ಈ ಧರ್ಮನ ಎತ್ತಿ ಹಿಡಿಬೇಕು ಅಂತ ನಾವು ಈ ಹನುಮ ಜಯಂತಿ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.